ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಅಭಿನಯದ the most expected cinema Ekka ಈಗಾಗಲೇ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದ್ದು, ಜುಲೈ ಹದಿನೆಂಟರಂದು ವಿಶ್ವದಾದ್ಯಂತ ಎಕ್ಕ ಸಿನಿಮಾ ರಿಲೀಸ್ ಆಗ್ತಿದೆ. ಈ ನಡುವೆ ಎಕ್ಕ ಸಿನಿಮಾ ಹೊಸ ದಾಖಲೆಯೊಂದನ್ನ ಬರೆದಿದೆ. ಹೌದು, ಯುವ ರಾಜ್ಕುಮಾರ್ ಮತ್ತು ಸಂಜನಾ ಆನಂದ್ ಜಬರ್ದಸ್ತ್ ಆಗಿ ಕುಣಿದಿರುವಂತಹ ಬ್ಯಾಂಗಲ್ ಬಂಗಾರಿ ಹಾಡು ಹೊಸ ದಾಖಲೆಯನ್ನೇ ಕ್ರಿಯೇಟ್ ಮಾಡಿದೆ. ನಾಗಾರ್ಜುನ್ ಶರ್ಮಾ ಸಾಹಿತ್ಯ ಬರೆದ ಈ ಹಾಡನ್ನ ಆಂಥೋನಿ ದಾಸ್ ಅವರು ಹಾಡಿದ್ದಾರೆ. ಚರಣ್ ರಾಜ್ ಅವರ ಸಂಗೀತ ಯುವ ಜನತೆಯ ಹೃದಯ ಕದ್ದಿದೆ. ಹಾಗೇನೆ ಹಾಡಿನಲ್ಲಿರುವಂತಹ ವಿಭಿನ್ನ ಸ್ಟೆಪ್ಸ್ ಕೂಡ ಯುವ ಜನತೆ ಹೆಜ್ಜೆ ಹಾಕುವಂತೆ ಮಾಡಿದೆ. ಸದ್ಯಕ್ಕೆ ಕೇವಲ ಇಪ್ಪತ್ತೆರಡು ದಿನಗಳಲ್ಲೇ ಬರೋಬ್ಬರಿ ಹನ್ನೊಂದು ಮಿಲಿಯನ್ ವ್ಯೂಸ್ ಕಂಡಿರುವಂತಹ ಬ್ಯಾಂಗಲ್ ಬಂಗಾರಿ ಹಾಡು ಟಾಪ್ ಮ್ಯೂಸಿಕ್ ವಿಡಿಯೋ ಕ್ಯಾಟಗರಿಯಲ್ಲಿ ಇಪ್ಪತ್ತೊಂಬತ್ತನೇ ಸ್ಥಾನ ಪಡೆದಿದೆ. ಅತಿ ಕಡಿಮೆ ಟೈಮ್ನಲ್ಲಿ ಬ್ಯಾಂಗಲ್ ಬಂಗಾರಿ ದಾಖಲೆ ಬರೆದಿದ್ದು, ಚಿತ್ರತಂಡಕ್ಕೆ ಈ ರೆಕಾರ್ಡ್ ಚಿತ್ರ ರಿಲೀಸ್ಗೂ ಮುನ್ನವೇ ಭರ್ಜರಿ ಖುಷಿಯನ್ನ ತಂದುಕೊಟ್ಟಿದೆ. ಇನ್ನು ದಿನೇ ದಿನೇ ಈ ಹಾಡ್ನ ಕ್ರೇಜ್ ಕೂಡ ಜಾಸ್ತಿ ಆಗ್ತಾ ಇದ್ದು, ಪ್ರತಿಯೊಬ್ಬರು ಕೂಡ ಶಾರ್ಟ್ಸ್ ಇರಬಹುದು, ರೀಲ್ಸ್ ಇರಬಹುದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಈ ಹಾಡಿಗೆ ಹೆಜ್ಜೆ ಹಾಕ್ತಾ ಎಂಜಾಯ್ ಮಾಡ್ತಿದ್ದಾರೆ. ಚಿತ್ರಕ್ಕೆ ರೋಹಿತ್ ಪದಕಿಯವರು ಆಕ್ಷನ್ ಕಟ್ ಹೇಳಿದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಜಯಣ್ಣ, ಕಾರ್ತಿಕ್ ಗೌಡ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಎಕ್ಕ ಸಿನಿಮಾದ ಟೈಟಲ್ ಟ್ರ್ಯಾಕ್ ಕೂಡ ಇಷ್ಟೇ ಮಟ್ಟದಲ್ಲಿ ಹವಾ ಕ್ರಿಯೇಟ್ ಮಾಡಿತ್ತು. ಇದೀಗ ಬ್ಯಾಂಗಲ್ ಬಂಗಾರಿ ಕೂಡ ಹೊಸ ರೆಕಾರ್ಡ್ ಅನ್ನ ಬರೆದು ಇನ್ನೂ ಕೂಡ ದಿನೇ ದಿನೇ ಕ್ರೇಜ್ ಅನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದೆ. ಹಾಡುಗಳಿಂದಲೇ ಸಿನಿಮಾ ಅರ್ಧ ಗೆದ್ದಂತೆ ಅಂತ ಹೇಳಿ ಅಭಿಮಾನಿಗಳು ಕೂಡ ಯುವ ಅಂಡ್ ಟೀಮ್ಗೆ ಶುಭ ಹಾರೈಸ್ತಿದ್ದಾರೆ.